ಎಲ್ರಿಗೂ ನಮಸ್ಕಾರ. 2020-25ನೇ ಸಾಲಿನ 9 ನವರಾತ್ರಿಯ ವಿಶೇಷ ದಿನಗಳು ಮತ್ತು ಅದರ ದಿನದಂದು ಪೂಜಿಸುವಂತಹ ದೇವಿಯ ರೂಪಗಳು ಮತ್ತು ಬಣ್ಣಗಳು. ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ನಾವು ಆರಾಧನೆ ಮಾಡ್ತೇವೆ. ಬಿಳಿ ಬಣ್ಣ ಆ ದೇವಿಗೆ ಬಹಳ ನೆಚ್ಚಿನ ಬಣ್ಣವಾಗಿದೆ. ಎರಡನೇ ದಿನ ಬ್ರಹ್ಮಚಾರಿಣಿಯನ್ನು ನಾವು ಪೂಜೆ ಮಾಡ್ತೀವಿ. ಆ ದಿನ ಕೆಂಪು ಬಣ್ಣ ಬಹಳ ಇಷ್ಟವಾದಂಥ ಬಣ್ಣ ಆಗಿರುತ್ತೆ. ಮೂರನೇ ದಿನ ಚಂದ್ರಘಟ್ಟ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಆ ದೇವಿಗೆ ನೀಲಿ ಬಣ್ಣ ಬಹಳಷ್ಟು ಪ್ರಮುಖವಾಗಿ ಇಷ್ಟ ಆಗುತ್ತೆ. ನಾಲ್ಕನೇ ದಿನ ಕುಷ್ಠಾಂಗಿನಿ ಹಳದಿ ಬಣ್ಣವನ್ನು ಆ ದೇವಿ ಇಷ್ಟಪಡ್ತಾಳೆ. ಐದನೇ ದಿನ ಸ್ಕಂದಮಾತಾ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಆ ದಿನ ಆ ದೇವಿ ಹಸಿರು ಬಣ್ಣವನ್ನು ಬಹಳಷ್ಟು ಪ್ರೀತಿ ಪಡ್ತಾಳೆ. ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಆ ದೇವಿ ಬೂದು ಬಣ್ಣವನ್ನು ಇಷ್ಟಪಡ್ತಾಳೆ. ಏಳನೇ ದಿನ ಕಾಳರಾತ್ರಿಯನ್ನು ನಾವು ಪೂಜೆ ಮಾಡ್ತೀವಿ. ಆ ದೇವಿಗೆ ಕಿತ್ತಳೆ ಬಣ್ಣ ಬಹಳಷ್ಟು ಇಷ್ಟವಾಗುತ್ತೆ. ಎಂಟನೇ ದಿನ ಮಹಾಗೌರಿಯನ್ನು ನಾವು ಆರಾಧನೆ ಮಾಡ್ತೀವಿ. ಆ ದೇವಿಗೆ ನವಿಲು ಹಸಿರು ಬಣ್ಣ ಬಹಳಷ್ಟು ಇಷ್ಟವಾಗಿರುತ್ತೆ. ಒಂಬತ್ತನೇ ದಿನ ಕೊನೆಯದಾಗಿ ಸಿದ್ಧಿದಾತ್ರಿಯನ್ನು ನಾವು ಪೂಜೆ ಮಾಡ್ತೀವಿ. ಆ ದೇವಿಗೆ ಗುಲಾಬಿ ಬಣ್ಣ ಬಹಳಷ್ಟು ಇಷ್ಟವಾಗಿರುತ್ತೆ. ಈ ಎಲ್ಲ ದಿನಗಳು ಬಣ್ಣಗಳ ಸಂಪೂರ್ಣ ಮಾಹಿತಿ ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ವಿಡಿಯೋಗಳನ್ನು ಸಂಕ್ಷಿಪ್ತವಾಗಿ ಕೊಡಲಾಗಿದೆ. ಅದನ್ನು ನೀವು ಹೋಗಿ ನೋಡಬಹುದು.